ನಮಸ್ತೆ ಎಲ್ರಿಗೂ ಇವರ ಹೆಸರು ಹರ್ಷಿತಾ ಅಂತ ಈ ಆಗಸ್ಟ್ ತಿಂಗಳ ಡ್ರಾ ಇಪ್ಪತ್ತೆರಡನೇ ತಾರೀಕಿಗೆ ನಡೆದಂತ ಡ್ರಾದಲ್ಲಿ ಬಂಪರ್ ಡ್ರಾ ತ್ರೀ ಬಿ ಎಚ್ ಕೆ ಹೌಸ್ ಡ್ರಾ ಬಂದಿದೆ ಇವರ ಹೆಸರಿಗೆ ಬಾಯಿಂದಲೇ ಕೇಳುವ ಅವರ ಖುಷಿ ವಿಚಾರವನ್ನು ಅವರ ಬಾಯಿಂದ ಕೇಳುವ ಕಾರ್ಡ್ ನಂಬರ್ ಬಂದ್ಬಿಟ್ಟು ಸೆವೆನ್ ಡಬಲ್ ತ್ರೀ ಫೈವ್ ಹರ್ಷಿತಾ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳಿ ಹೇಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಮನೆ ಬರ್ತದಂತ ಅಥವಾ ಯಾವ್ದ್ರಲ್ಲಿ ಜಸ್ಟ್ ಸ್ಕೀಮಿಗೆ ಸೇರಿದ್ದು ಕಟ್ತಾ ಇದ್ವಿ ಲಾಸ್ಟು ಲಾಸ್ಟ್ ನೈಟ್ ಕಾಲ್ ಬಂತು ನಮಗೆ ಅಂದರೆ ಗಿಲ್ ಆಗಿ ಆಗಿಲ್ವಾತ ಅದು ಬಂದು ನನಗೆ ನಂಬ್ಲಿಕ್ಕಾಗ್ಲಿಲ್ಲ ನಾನು ಮತ್ತೆ ಕನ್ಫರ್ಮ್ ಮಾಡಿದರು ಶಾಂತ ಮ್ಯಾಮೆಲ್ಲ ಮತ್ತೆ ನಂಬಿದ್ದೆ ನಾನು ಟೀಮು ಕೂಡ ಗ್ರೀನ್ ಇಲ್ಲ ನಂಬಬಹುದು ಅವರು ನಾನು ಮನೆಗೆ ಇದ್ದದ್ದು ಅಗ್ರಿಮೆಂಟ್ ಕೂಡ ಕೊಟ್ಟು ಕೊಡ್ತೇನೆ ಅಂತ ಹೇಳ್ತಾರೆ ಎಸ್ ಮೇಡಮ್ ಮನೆ ಕೂಡ ಸಿಗ್ತದೆ ಮನೆ ಒಕ್ಕಲಿಕ್ಕೆ ಕೂಡ ಇನ್ನು ಸೇರುವವರು ಕೂಡ ಈಗ ಸೇರಿದವರು ಕೂಡ ಟೀಮ್ ಡೀಲರ್ ನಂಬಬಹುದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನಮಗೆ ಸಿಗ್ತದೆ ಜಾಯಿನ್ ಆಗಿ ಜಾಯ್